ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಅಖಂಡ ಗೀತಾ ಜ್ಞಾನ ಯಜ್ಞ ಗೀತಾ ರಸಾಯನದಲ್ಲಿ bhagavadgita ಅಧ್ಯಾಯ ಒಂದು ಶ್ಲೋಕ ಇಪ್ಪತ್ತು ಇಪ್ಪತ್ತೊಂದನ್ನ ನಾವು ಮನನ ಮಾಡೋಣ ಬನ್ನಿ.
ಅತಃ ವ್ಯವ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರ ಸಂಪಾತೆ ಧನುರುದ್ಯಮ ಪಾಂಡವಃ.
ಆ ಸಮಯದಲ್ಲಿ ತನ್ನ ರಥದ ಧ್ವಜದ ಮೇಲೆ ಹನುಮಂತನ ಚಿಹ್ನೆಯನ್ನು ಹೊಂದಿದ್ದ ಪಾಂಡುವಿನ ಮಗ ಅರ್ಜುನನು ತನ್ನ ಧನುಸ್ಸನ್ನು ತೆಗೆದುಕೊಂಡನು.
arjuna ಉವಾಚ ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ ಸೇನೆಯೋರ್ ಉಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ.
ನಂತರ ಅರ್ಜುನನು srikrishna ನಿಗೆ ಈ ಕೆಳಗಿನ ಮಾತುಗಳನ್ನು ಹೇಳಿದನು. ಓ ಅಚ್ಯುತ, ದಯವಿಟ್ಟು ನನ್ನ ರಥವನ್ನು ಎರಡೂ ಸೇನೆಗಳ ಮಧ್ಯಕ್ಕೆ ತೆಗೆದುಕೊಂಡು ಹೋಗು.
ಇದರ ಅರ್ಥ ಅವನಿ ಅರ್ಜುನನು ಇಲ್ಲಿ ನಾವು ಹೇಗೆ ನಾವು ಆತ್ಮಜ್ಞಾನವನ್ನು ಪಡೆದುಕೊಳ್ಳೋಕ್ಕಿಂತ ಮುಂಚೆ ನಾವು ಹೇಗೆ ಜೀವಾತ್ಮ ಅಥವಾ ಸಾಮಾನ್ಯರಾಗಿರುತ್ತೀವೋ ನಮಗೂ ಕೂಡ ಅದರದ್ದು ಏನೋ ಅರ್ಥ ಗೊತ್ತಿರಲ್ಲ. ನಮಗೆ ಆತ್ಮ ಅಂದ್ರೆ ಯಾರು, ಭಗವಂತ ಅಂದ್ರೆ ಯಾರು ಅಂತ. ಅದೇ ರೀತಿ ಇಲ್ಲಿ ಅರ್ಜುನನು ಕೂಡ ನಮ್ಮಂತೆಯೇ ಇದ್ದಾನೆ. ಅವನು ಕೂಡ ಸಾಮಾನ್ಯ ಜನರಂತೆಯೇ ಇದ್ದು ಇಲ್ಲಿ ಪರಮಾತ್ಮನನ್ನು ಅವನು ಇವನು ಪರಮಾತ್ಮ ಅಥವಾ ತನ್ನ ಗುರು, ಇವನು ನನ್ನ ಆತ್ಮ ಅನ್ನೋ ಅರಿವಿರಲ್ಲ ಅವನಿಗೆ. ಅವನನ್ನು ತನ್ನ ಸೇವಕನಂತೆ ಇಲ್ಲಿ ಅವನು ಇವನು ನನ್ನ ಸೇ ಸೇವಕ, ನಾನು ಹೇಳಿದ್ದನ್ನು ಕೇಳುವವ ಅಂತ ಅವನು ತಿಳಿದುಕೊಂಡಿರ್ತಾನೆ. ಅದಕ್ಕೆ ಅವನಿಗೆ ಅವನು ಕೃಷ್ಣನಿಗೆ ನನ್ನ ಸೈನ್ಯ ರಥವನ್ನು ತೆಗೆದುಕೊಂಡು ಹೋಗಿ ಎರಡೂ ಸೈನ್ಯದ ಮಧ್ಯೆ ನಿಲ್ಲಿಸು, ನಾನು ಅಲ್ಲಿ ಎಲ್ಲ ಸೇ ಸೇನೆಗಳನ್ನು ನಾನು ವೀಕ್ಷಣೆ ಮಾಡ್ತೇನೆ ಅಂತ. ಅಂದ್ರೆ ಇಲ್ಲಿ ನಮಗೆ ಗೊತ್ತಾ ತಿಳಿಯೋದು ಏನಂದ್ರೆ, ಅರ್ಜುನನು ಕೂಡ ನಮ್ಮಂತೆಯೇ ಮೋಹ, ಅಹಂಕಾರ, ಮದ ಮತ್ಸರದಲ್ಲಿಯೇ ನಾವು ಹೇಗೆ ಇರ್ತೇವೆ, ನಾನು ಮಾಡ್ತೇನೆ, ನಾನು ಮಾಡಿದೆ ಇದನ್ನೆಲ್ಲ ಅಂತ ನಾವು ಹೇಗೆ ತಿಳ್ಕೊಂಡಿರ್ತೇವೆ, ಅದೇ ರೀತಿ ಅವನು ಜನಸಾಮಾನ್ಯರಂತೆ ಅಜ್ಞಾನದಲ್ಲಿರ್ತಾನೆ. ಅವನಿಗೆ ಕೃಷ್ಣ ತನ್ನ ಗುರು ಅಥವಾ ಅವನು ಪರಮಾತ್ಮ, ದೈವಿ ಶಕ್ತಿ ಅನ್ನೋ ಅರಿವು ಇರಲ್ಲ ಅಂತ.
ನಾವು ಶ್ಲೋಕ ಇಪ್ಪತ್ತರಲ್ಲಿ ನೋಡ್ತೀವಿ, ಪಾಂಡುವಿನ ಮಗ arjuna ಅಂತ ಹೇಳ್ತಾರೆ. ಅಂದ್ರೆ ಪಂಚಕೋಶಗಳನ್ನು ಹೊಂದಿರುವ ಅರ್ಜುನನ arjuna ಎಂಬ ಜೀವಿ ಅಂತ ತೆಗೆದುಕೊಳ್ಬಹುದು. ಕಪಿಧ್ವಜ ಎಂದರೆ ಪ್ರಾಣವಾಯುವನ್ನು ಲಾಂಛನವಾಗಿಟ್ಟುಕೊಂಡು ಮತ್ತೆ ಧನಸ್ಸನ್ನು ತೆಗೆದುಕೊಂಡನು ಎಂದರೆ ಕಾರ್ಯೋನ್ಮುಖನಾದನು ಎಂದು ಅರ್ಥೈಸಬಹುದು. ಶ್ಲೋಕ ಇಪ್ಪತ್ತ ಒಂದರಲ್ಲಿ ನಾವು ಏನ್ ತಿಳ್ಕೊಳ್ಬಹುದು?
srikrishna ನನ್ನು ಹೃಷಿಕೇಶ ಎಂದು ಕರೆಯಲಾಗಿದೆ. ಅಂದರೆ ಇಂದ್ರಿಯಗಳನ್ನು, ಮನಸ್ಸನ್ನು ನಿಯಂತ್ರಿಸುವವನು ಎಂದು. ಅದುವೇ ಸಾಕ್ಷಿ. ಈ ಸಾಕ್ಷಿ ಎಂದರೇನು, ಸಾಕ್ಷಿಯ ಪಾತ್ರವೇನು, ಅದು ತಿಳಿದುಕೊಳ್ಬೇಕು ನಾವು. ಈ ಸಾಕ್ಷಿಯ ನಿಜ ಸ್ವರೂಪ ತಿಳಿಯೋದು arjuna ನಿಗೆ. srikrishna ಕೇವಲ ಸಾರಥಿ ಎಂಬ ಭಾವದಿಂದ ಎರಡೂ ಸೈನ್ಯಗಳನ್ನು ವೀಕ್ಷಿಸಬೇಕು. ಆದ್ದರಿಂದ ಎರಡೂ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು ಎನ್ನುತ್ತಾನೆ.
ಹೀಗೆ ನಾವು bhagavadgita ಶ್ಲೋಕಗಳನ್ನ ಅಧ್ಯಯನ ಮಾಡ್ತಾ ಇದ್ದಾಗ ಇದು ನಾನು ಯಾವ ರೀತಿ ನನ್ನ ಜೀವನಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಬೋದು, ಇದರಿಂದ ಏನು ಕಲಿಬೋದು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಈಗ ಇಲ್ಲಿ ಸರಿಯಾದ ಜ್ಞಾನ ಇಲ್ಲದೆ ಇರುವಾಗ ದುರ್ಯೋಧನನ ವರ್ತನೆ ಹೇಗೆ ಅಂತ ನಾವು ಕಳೆದ ಶ್ಲೋಕಗಳು ನೋಡಿದ್ವಿ. ಈಗ ಈ ಶ್ಲೋಕಗಳ ಮೂಲಕ ಈಗ ಸದ್ಯಕ್ಕೆ ನಮಗೆ arjuna ನು ಸಹ ಸರಿಯಾದ ಜ್ಞಾನ ಇನ್ನೂ ಸಂಪೂರ್ಣವಾಗಿ ತಿಳಿದುಕೊಂಡಿಲ್ಲ. ಆದರೆ ಆತನ ಮನಸ್ಸಿನಲ್ಲಿ ಏನು ವಿಚಾರ ಬರುತ್ತೆ ಈ ಎರಡು ಸೈನ್ಯಗಳ ಮಧ್ಯೆ ನಿಂತ್ಕೊಂಡಾಗ, ಅದನ್ನ ನಾವು ಮುಂದೆ ನೋಡ್ತೇವೆ. ಅದ್ರ ಮೂಲಕ ನಾವು ನನ್ನ ಮನಸ್ಸು ಈಗ ದುರ್ಯೋಧನನ ಮನಸ್ಸ, ಅಥವಾ ನನ್ನ ಮನಸ್ಸು arjuna ನ ಮನಸ್ಸ, ಅಥವಾ ನಾನು ಅದನ್ನ ದಾಟಿರೋ krishnaನ ಮನಸ್ಸ, ಅದನ್ನ ತಿಳ್ಕೊಳ್ಳಿಕ್ಕೆ ನಮ್ಗೆ ಈ ರೀತಿ ಬೇರೆ ಬೇರೆ ಮನಸ್ಸುಗಳು ಅವುಗಳ ವರ್ತನೆಯನ್ನ ವ್ಯಾಸ ಮಹರ್ಷಿಗಳು ಕೊಟ್ಟಿದ್ದಾರೆ. ಅದನ್ನ ನೀವು ನಾನು ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ನನ್ನ ಮನಸ್ಸು ಹೇಗಿದೆ ನನಗೆ ಮಾತ್ರ ತಿಳಿಲಿಕ್ಕೆ ಸಾಧ್ಯ. ಇನ್ನೊಬ್ಬರ ಮನಸ್ಸು ಹೇಗಿದೆ ಅದು ಅವ್ರಿಗೆ ಬಿಟ್ಬಿಡೋಣ. ನನ್ನ ಮನಸ್ಸು ಹೇಗಿದೆ ನಾನು ತಿಳಿಬೋದು. ಅದನ್ನ ನೋಡೋಣ, ಅದನ್ನ ಮುಂದೆ ಮುಂದೆ ಅರ್ಥಕೊಳ್ಳೋಣ. ಅದರಲ್ಲಿ ಏನು ಅಜ್ಞಾನ ಇದೆ ನಾನು ಗುರುತಿಸ್ಬೇಕಾಗತ್ತೆ, ನಾನು ಸರಿ ಮಾಡ್ಕೊಳ್ಬೇಕಾಗತ್ತೆ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.